ಕೈಕೊಟ್ಟ ಸರ್ಕಾರಿ ಆಸ್ಪತ್ರೆ X-RAY ಮಿಷನ್. ಆಸ್ಪತ್ರೆಯಲ್ಲಿ ರೋಗಿಗಳ ಗೋಳಾಟ.
ಎಷ್ಟು ಸಲ ಆಯ್ತು ನೀವು ಬರಾಕೀಗ?
ಎರಡು ದಿನ ಆಯ್ತು ಬರಕ್ಕೆ.
ನಗರದ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ X-RAY ಫಿಲಂ ಖಾಲಿಯಾಗಿದೆ, ನಾಳೆ ಬಾ ನಾಳೆ ಬಾ ಅಂತ X-RAY ಮಾಡದೆ ಎರಡು ದಿನಗಳಿಂದ ನಮ್ಮನ್ನು ಊರಿಂದ ಆಸ್ಪತ್ರೆಗೆ, ಆಸ್ಪತ್ರೆಯಿಂದ ಊರಿಗೆ ಅಲೆದಾಡಿಸ್ತಾ ಇದ್ದಾರೆ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು.
ಅಕ್ಕ ಎಷ್ಟು ತೆಗ್ದು ಅಂದ್ರೆ ತ- ತೆಗಿತಾ ಇಲ್ಲ. ಏನು ಕಾಫಿ ಆಗಿ ಹೋಗಿದಂತೆ. ಎದಕ್ಕಾಗಿ ಆಗಿದೆ? ಗೌರ್ಮೆಂಟ್ ಹಾಸ್ಪಿಟ್ಲ್ ಸ್ಟಾಕ್ ಇರಬೇಕು, ಮಿಷಿನ್ ಕಟ್ಟಿ ಹೋಗಿದಂತೆ. ಅದು ಎರಡು ತಿಂಗಳು ಆಯ್ತಂತೆ ಮಿಷಿನ್ ಕಟ್ಟಿ ಹೋಗಿ, ಆದ್ರೆ ಮಾಡಿಸ್ತಾ ಇಲ್ಲ.
ಎರಡು ತಿಂಗಳಿಂದ ಹಾಂ, ಏನು ಮಾಡ್ತಾರೆ?
ಏನು ಮಾಡ್ ಎರಡು ತಿಂಗಳದ ಏನು ಮಾಡ್ತಾ ಇದಾರೆ ಅರ್ಥ ಆಗ್ತಾ ಇಲ್ಲ ಸಾರ್ ಅವರು.
ಏನು ಬಿಡಿಸಿ ಬಿಡಿಸಿ ಹೇಳ್ಬಾರ್ದು.
ಇಷ್ಟೊತ್ತು ಮ್ಯಾಗೆ ಹೋಗಿ ಕೇಳಿದ್ರೆ ಹೋಗಿ ತೆಗೀರಿ, ಮೊಬೈಲ್ ಹಾಕಿ ಕಳ್ಸ್ರು ಅಂತಂದ್ರು.
ಅವ್ರ
ಮತ್ತೆ ಇವಾಗ ಇವಾಗ ಕೇಳಿದ್ರೆ ಇವಾಗ ಅವರೇ ಆಫ್ ಮಾಡಂತ ಹೇಳಿದಾರಂತೆ.
ಅವ್ರು ಕೇಳ ಅವ್ರು ಕೇಳು,
ಎದಕ್ಕಾಗಿ ಆಫ್ ಮಾಡಂತಂದ್ರೆ ಅವರು?
ಅವ್ರು ಕೇಳು, ಇವ್ರು ಕೇಳು ಅಂತಾರೆ.
ಸರ್, ವಾಟ್ಸಪ್ಗೆ ಹಾಕೂ ಬರಲ್ಲ, ವಾಟ್ಸಪ್ ಕಳ್ಸೋಕ್ಕೂ ಬರಲ್ಲ.
ಅವ್ರು ಕೇಳಿ, ಡಾಕ್ಟರ್ ವೇಣು ಸರ್ ಕೇಳಿ.
ಹೇಳಿ, ಹೆಸರು ಹೇಳಿ.
ನಾನು ಮಹೇಶ ರಾ ರವಿ. ಎರಡು ದಿನ ಭುಜ ನೋವಾಗಿ ಎಷ್ಟೋ ತೆಗ್ಸಿ ಅಂತಂದೇಳಿ ಡಾಕ್ಟ್ರ್ ಅಂದ್ರೆ ಬಂದು ಕೇಳಿದರೆ ಎರಡು ದಿನದಿಂದ ತೆಗಿಬಾರ್ದು, ಏನಿಲ್ಲ. ಎರಡು ತಿಂಗಳು ಆಯ್ತು ಕೆಟ್ಟೋಗಿ, ಅದು ಕಾಪಾಗಿ ಆಗ್ಯಾವ, ಈ ಕಾಪಾಗಿ ಆಗ್ಯಾವ ಅಂತ ಹೇಳ್ತಿದ್ದಾರೆ ಸರ್. ಮತ್ತು ನಮ್ಗೆ ಹೆಂಗೆ ಸರ್, ನಮ್ಮ ಕಸ್ಟಮರ್ ಎಲ್ಲರೂ ಜನ ಬಂದು ನಿಂತಾರೆ.
ಸಮಸ್ಯೆಗಳು ಹೇಳ್ರಿ.
ಹೇಳಿ.